ರೈತರ ಕುಮ್ಮಿ ಜಮೀನನ್ನು ಗುತ್ತಿಗೆ ನೀಡಲು ಆಕ್ಷೇಪ ವ್ಯಕ್ತಪಡಿಸಿದ ಹಿನ್ನೆಲೆ ಇಂದು ಪುತ್ತೂರಿನ ಪತ್ರಿಕಾಭವನದಲ್ಲಿ ಕಿಸಾನ್ ಸಂಘ ಪತ್ರಿಕಾಗೋಷ್ಠಿ ನಡೆಸಿದರು. ಕರ್ನಾಟಕ ಸರ್ಕಾರ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆ ಸಂಖ್ಯೆ ಆರ್ ಡಿ ಏಳು ಎಲ್ ಜಿ ಪಿ ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಮೂವತ್ತು ವರ್ಷಗಳ ಗೇಣಿ ಮೌಲ್ಯವನ್ನು ಏಕಗಂಟಿನಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡಿ ಅನುಭವಿಸಬಹುದು ಎಂಬ ವಿಚಾರಕ್ಕೆ ಸಂಬಂಧಿಸಿರುವ ಸುತ್ತೋಲೆ ಬೆಳಕಿಗೆ ಬಂದಿದ್ದು, ಆದರೆ ಈ ಸುತ್ತೋಲೆಯಿಂದ ರೈತರು ಭಯಪಡುವ ಅವಶ್ಯಕತೆ ಇಲ್ಲ. ಕುಮ್ಮಿದಾರರು ದಾಖಲೆಯನ್ನು ಸರಿಮಾಡಿ ಇಟ್ಟುಕೊಳ್ಳಿ, ಮೂಲ ದಾಖಲೆಯನ್ನು ಅದಕ್ಕೆ ಸಂಬಂಧಿಸಿ ಇಟ್ಟುಕೊಂಡರೆ ಕುಮ್ಮಿ ಹಕ್ಕು ಹೋರಾಟದ ಸಂಚಾಲಕ ಎಂ ಜಿ ಸತ್ಯನಾರಾಯಣ ಭಟ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಕರ್ನಾಟಕ ಸರ್ಕಾರ ಭೂಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಕೆ ಕಾಲಂ ತೊಂಬತ್ನಾಲ್ಕು ಇ ಎಂದು ತಿದ್ದುಪಡಿ ಸೇರ್ಪಡೆಗೊಳಿಸಿದೆ. ಪ್ಲಾಂಟೇಶನ್ ಬೆಳೆಗಳನ್ನು ಎರಡು ಸಾವಿರದ ಐದರ ಮೊದಲು ಸರ್ಕಾರಿ ಜಮೀನುಗಳಲ್ಲಿ ಬೆಳೆದಿರುವವರು ಮಾತ್ರ ಈ ಸುತ್ತೋಲೆಯ ದಿನಾಂಕದಿಂದ ಮೂರು ತಿಂಗಳ ಒಳಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಈ ತಿದ್ದುಪಡಿ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗಿರುವುದಾಗಲಿ, ರಾಜ್ಯಪಾಲರ ಒಪ್ಪಿಗೆ ಪಡೆದು ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟವಾಗಿರುವ ದಾಖಲೆಗಳು ಕಂಡು ಬಂದಿರುವುದಿಲ್ಲ. ಈ ಸುತ್ತೋಲೆಯು ರಾಜ್ಯದ ಕೆಲವು ಆಯ್ಕೆ ಮಾಡಿದ ಹೊರತು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಲಿಲ್ಲ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಸರ್ಕಾರ ಕಂದಾಯ ವಿಭಾಗದ ತಂತ್ರಾಂಶದಲ್ಲಿ ಈಗಲೂ ಅಳವಡಿಕೆ ಆಗಿರುವುದಿಲ್ಲ. ಹಾಗಾದರೆ ಈ ಸುತ್ತೋಲೆಯ ಉದ್ದೇಶ ಮತ್ತು ಪರಿಣಾಮ ಏನು ಎಂದು ಪ್ರಶ್ನಿಸಿದ ಅವರು, ಕರ್ನಾಟಕ ಭೂ ಸುಧಾರಣೆ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕೆ ಕಲಂ ಐದರಂತೆ ತಾರೀಕು ಒಂದು ಮೂರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಬಳಿಕ ರಾಜ್ಯದಲ್ಲಿ ಯಾವುದೇ ಭೂಮಿಯನ್ನು ಗುತ್ತಿಗೆ, ದೇಣಿಗೆ ಎಷ್ಟೇ ಸಮಯಕ್ಕೆ ಎಷ್ಟೇ ವಿಸ್ತಾರದ ಸ್ಥಳವನ್ನು ಕೊಡುವುದು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕುಮ್ಮಿ ಹಕ್ಕು ಹೋರಾಟದ ಪ್ರಮುಖ ರಾಮಚಂದ್ರ ನೆಕ್ಕಿಲು, ಭಾರತೀಯ ಕಿಸಾನ್ ಸಂಘದ ಕರ್ನಾಟಕ ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಪ್ರಾಂತ ಪ್ರತಿನಿಧಿ ಸುಬ್ರಾಯ್ ಬಿಎಸ್ ಉಪಸ್ಥಿತರಿದ್ದರು.
ರೈತ ಕುಮ್ಕಿ ಜಮೀನು ಸರ್ಕಾರಿ ಜಮೀನು ಈಗ ರೈತರಿಗೆ ಪ್ಲಾಂಟೇಶನ್ ಬೆಳೆಗಳ ಜಮೀನುಗಳು ಎಂದು ಗುತ್ತಿಗೆಗೆ ನೀಡುವ ಕುರಿತು ಆಕ್ಷೇಪ ಮತ್ತು ತೂಕ ಅಳತೆ ನಿಯಮ ಎರಡು ಸಾವಿರದ ಒಂಬತ್ತು ವಿರೋಧವಾಗಿ ಹಿಂದಿನ ಐರೋಪ್ಯ ಪದ್ಧತಿ ಮುಂದುವರಿಸುತ್ತಿರುವ ವಿಚಾರ. ಕರ್ನಾಟಕ ಸರ್ಕಾರ ತಾರೀಕು ಹನ್ನೆರಡು ಮೂರು ಇಪ್ಪತ್ತ್ನಾಲ್ಕರ ಸುತ್ತೋಲೆ ಸಂಖ್ಯೆ ಡಿ ಆರ್ ಡಿ ಸೊನ್ನೆ ಏಳು ಎಲ್ ಪಿ ಜಿ ಇಪ್ಪತ್ತು ಇಪ್ಪತ್ತ್ಮೂರರಂತೆ ಮೂವತ್ತು ವರ್ಷಗಳ ಗೇಣಿ ಮೌಲ್ಯವನ್ನು ಏಕಗಂಟಿನಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡಿ ಅನುಭವಿಸಬಹುದು ಎಂದು ಇನ್ನೊಂದು ಭಾಗ್ಯ ಸರ್ಕಾರಕ್ಕೆ ಹಣ ಮಾಡಲು ರೈತ ವರ್ಗದವರಿಗೆ ಈಗ ತೋರಿಸಲಾಗಿದೆ. ಈ ಕುರಿತು ಕರ್ನಾಟಕ ಭೂಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಕಲಂ ತೊಂಬತ್ನಾಲ್ಕು ಇ ಎಂದು ತಿದ್ದುಪಡಿ ಸೇರ್ಪಡೆಗೊಳಿಸಲಾಗಿದೆ. ಪ್ಲಾಂಟೇಶನ್ ಬೆಳೆಗಳನ್ನು ಎರಡು ಸಾವಿರದ ಐದರ ಮೊದಲು ಸರ್ಕಾರಿ ಜಮೀನುಗಳಲ್ಲಿ ಬೆಳೆದಿರುವವರು ಮಾತ್ರ ಈ ಸುತ್ತೋಲೆಯನ್ನು ದಿನಾಂಕ ಈ ಸುತ್ತೋಲೆ ದಿನಾಂಕದಿಂದ ಮೂರು ತಿಂಗಳ ಒಳಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಈ ತದ್ದಿ ತಿದ್ದುಪಡಿ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗಿರುವುದಾಗಲಿ, ರಾಜ್ಯಪಾಲರ ಒಪ್ಪಿಗೆ ಪಡೆದು ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟವಾಗಿರುವುದಾಗಲಿ ದಾಖಲೆಗಳಲ್ಲಿ ಕಂಡುಬರುವುದಿಲ್ಲ. ಈ ಸುತ್ತೋಲೆಯು ರಾಜ್ಯದ ಕೆಲವು ಆಯ್ಕೆ ಮಾಡಿದ ಹೊರತು ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗಳಿಗೂ ಇನ್ನೂ ತಲುಪಲಿಲ್ಲ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಸರ್ಕಾರಿ ಕಂದಾಯ ವಿಭಾಗದ ತಂತ್ರಾಂಶದಲ್ಲಿ ಈಗಲೂ ಅಳವಡಿಕೆ ಆಗಿರುವುದಿಲ್ಲ. ಹಾಗಾದರೆ ಈ ಸುತ್ತೋಲೆಯ ಉದ್ದೇಶ ಮತ್ತು ಪರಿಣಾಮ ಏನು?
ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕಲಂ ಐದರಂತೆ ಒಂದು ಮೂರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಬಳಿಕ ರಾಜ್ಯದಲ್ಲಿ ಯಾವುದೇ ಭೂಮಿಯನ್ನು ಗುತ್ತಿಗೆ, ದೇಣಿಗೆ, ಎಷ್ಟೇ ಸಮಯಕ್ಕೆ, ಎಷ್ಟೇ ವಿಸ್ತಾರ ಸ್ಥಳವನ್ನು ಕೊಡುವುದು ಸಂಪೂರ್ಣ ನಿಷೇಧಿಸಲಾಗಿದೆ. ಅದು ಪುಸ್ತಕದಲ್ಲಿ ಇದೆ. The Karnataka Land Reform Act nineteen sixty one five prohibited of leasing etcetera one save provided in this act after the date of commencement of Amendment Act no tenancy shall be created or continued in respect of any land nor shall be land leased for any period whatsoever it may be with the effect from one three nineteen seventy four. ರೈತ ವರ್ಗದವರು ಈ ಅರ್ಜಿ ಸಲ್ಲಿಸುವಾಗ ಉಪ ನಿಯಮ ಆರರಂತೆ ಸರ್ಕಾರಿ ಜಮೀನುಗಳನ್ನು ಸರ್ಕಾರಕ್ಕೆ ಬಿಟ್ಟುಕೊಡಬೇಕು. ಸರ್ಕಾರದವರು ಅಗತ್ಯವಾದರೆ ಲೀಸಿಗೆ ಕೊಟ್ಟಿರುವ ಭೂಮಿ ಯಾವತ್ತೂ ಹಿಂದಕ್ಕೆ ಪಡೆಯುವ ಹಕ್ಕು ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ದ ಕ ಜಿಲ್ಲಾಧಿಕಾರಿ ಕಚೇರಿಯಿಂದ ನಮಗೆ ಒದಗಿಸಿರುವ ದಾಖಲೆ ಪ್ರಕಾರ ಹೆಚ್ಚಿನ ಸರ್ಕಾರಿ ಭೂಮಿ ಅಕ್ರಮ ಸಕ್ರಮದಲ್ಲಿ ಹಂಚಲಾಗಿದೆ. ಇನ್ನು ಸರ್ಕಾರಿ ಎಂದು ಕಂದಾಯ ವಿಭಾಗದಲ್ಲಿ ಅಕ್ರಮವಾಗಿ ಬರೆದುಕೊಂಡು ಉಳಿದಿರುವ ಕುಮ್ಕಿ ಭೂಮಿ ಮಾತ್ರವಾಗಿದೆ. ಸುತ್ತೋಲೆ ಮೂರನೇ ಷರತ್ತಂತೆ ಅರ್ಜಿ ಸಲ್ಲಿಸುವ ಮೊದಲು ಸರ್ಕಾರಿ ಜಮೀನು ನಿಶ್ಶರ್ತವಾಗಿ ಸರ್ಕಾರಕ್ಕೆ ಒಪ್ಪಿಸಬೇಕು. ಅಂದರೆ ಈಗ ರೈತ ವಿಶೇಷ ಹಕ್ಕಿನಲ್ಲಿ ಅನ್ವಯಿಸಿಕೊಂಡು ಬರುತ್ತಿರುವ ಕುಮ್ಕಿ ಭೂಮಿ ಹಿಡುವಳಿಯನ್ನು ಬಿಟ್ಟುಕೊಡಬೇಕು. ದಕ್ಷಿಣ ಜಿಲ್ಲೆಯ ಕಂದಾಯ ವಿಭಾಗದ ಸೆಟಲ್ಮೆಂಟ್ ನಿಯಮ ಸಾವಿರದ ಒಂಬೈನೂರ ಎರಡರಂತೆ ಪ್ರತಿ ಮೂವತ್ತು ವರ್ಷಗಳಿಗೊಮ್ಮೆ ಭೂಮಿಯ ಅಳತೆ, ಮಣ್ಣಿನ ತರಗತಿ ಪರಿಶೀಲನೆ, ಸ್ವಾಧೀನದಾರರ ವಿವರ, ಬೆಳೆದಿರುವ ಬೆಳೆಗಳ ವಿವರಗಳನ್ನು ದಾಖಲೆ ಮಾಡಿ ರಾಜ್ಯಪತ್ರದಲ್ಲಿ ಪ್ರಕಟಿಸತಕ್ಕದ್ದು. ಒಂದು ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರ ಬಳಿಕ ಈ ದಿವಸ ತನಕ ಮೂಲ ಕಂದಾಯ ದಾಖಲೆಯನ್ನು ಸರಿಪಡಿಸಿರುವುದಿಲ್ಲ. ಹನ್ನೊಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರರ ಕುಮ್ಕಿ ನಿಯಮಗಳು ಈಗಲೂ ಜಾರಿಯಲ್ಲಿ ಇದ್ದು, ಈ ಮೂಲ ದಾಖಲೆಗಳು ಕಂದಾಯ ಕಚೇರಿಯಲ್ಲಿ ಇದ್ದರೂ ರೈತರಿಗೆ ವಂಚಿಸುವ ಇರಾದೆಯಿಂದ ಲಭ್ಯವಿಲ್ಲ ಎಂದು ಹೇಳುತ್ತಾ ನ್ಯಾಯ ನ್ಯಾಯಾಲಯದಿಂದ ಆದೇಶವಾದರೆ ಮಾತ್ರ ಹಾಜರುಪಡಿಸುವ ಪರಿಪಾಠವಾಗಿದೆ. ಕರ್ನಾಟಕ ಭೂಸುಧಾರಣೆ ನಿಯಮ ಸಾವಿರದ ಎಪ್ಪತ್ತು ಜಾರಿಗೊಳಿಸಿದ ಬಳಿಕ ಕೇವಲ ಕೇವಲ ಮುಖ್ಯ ಕಾರ್ಯದರ್ಶಿ ಪತ್ರದಂತೆ ರೈತರ ಕಂದಾಯ ಪಾವತಿಸುವ ಭೂಮಿಯನ್ನು ಹೊರತು ಉಳಿದ ಸಕಲ ಕುಮ್ಕಿ ಕೂಡ ಭೂ ಹಿಡುವಳಿಗಳನ್ನು ನೇರವಾಗಿ ಕಚೇರಿಯಲ್ಲಿ ಅಧಿಕಾರಿ ವರ್ಗ ಮತ್ತು ರಾಜಕೀಯ ಮುಖಂಡರು ಸೇರಿ ಕಾನೂನು ಬಾಹಿರವಾಗಿ ಸರ್ಕಾರಿ ಭೂಮಿಗಳೆಂದು ಕಡತದಲ್ಲಿ ಬರೆದುಕೊಂಡು ಮುಂದೆ ರಾಜಕೀಯ ವ್ಯಕ್ತಿಗಳ ಹಿತಾಸಕ್ತಿಗನುಗುಣವಾಗಿ ಮತಗಳಿಕೆ, ಹಣಗಳಿಕೆಯಾಗಿ ಅಕ್ರಮ ಸಕ್ರಮದಿಂದ ಹಂಚುವ ಕ್ರಮ ಈಗಲೂ ಮುಂದುವರಿಸಲಾಗುತ್ತಿದೆ. ನಮ್ಮ ಸಂಘದ ವತಿಯಿಂದ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಿಸಿರುವ ದಾವೆ ಕ್ರಮಾಂಕ ಅರವತ್ನಾಲ್ಕು ಏಳ್ನೂರ ಮೂವತ್ತಾರು ಬಾರು ಇನ್ನೂರ ಹದಿನಾರರಂತೆ ಇಪ್ಪತ್ತೈದು ಎರಡು ಸಾವಿರದ ಹದಿನೇಳರಲ್ಲೂ ನೀಡಿರುವ ಮಧ್ಯಂತರ ಆದೇಶದಂತೆ ಯಥಾಸ್ಥಿತಿಯನ್ನು ಕಾಯ್ದಿರಿಸತಕ್ಕದ್ದು. ರೈತರ ರಕ್ಷಣೆ ಕೊಟ್ಟಿದ್ದರೂ ಸದ್ರಿ ಆಲ ಆದೇಶವನ್ನು ಉಲ್ಲಂಘಿಸುತ್ತಿರುವುದು ನ್ಯಾಯಾಲಯದ ನಿಂದನೆಯಾಗಿರುತ್ತದೆ. ಇನ್ನು next the Legal Metrological Act two thousand nine chapter second clause four and five brought into force one four two eleven ಇಂದ ಈ ತನಕ ಭೂ ದಾಖಲೆಗಳನ್ನು ಮೆಟ್ರಿಕ್ ಪದ್ಧತಿಯಲ್ಲಿ ಸರಿಪಡಿಸಿಕೊಳ್ಳದೆ ಹಿಂದಿನ ಆರು ಐರೋಪ್ಯ ಪದ್ಧತಿಯನ್ನೇ ಸರ್ಕಾರ ಕಂದಾಯ ಮುಂದುವರಿಸುವುದು ಕಾನೂನು ಬಾಹಿರವಾಗಿರುತ್ತದೆ. ಅಧಿಕಾರವಿದೆ ಎಂಬ ಮದದಿಂದ ರೈತರ ಮೇಲೆ ಸುಳ್ಳು ಸುತ್ತೋಲೆ ಮೂಲಕ ಸವಾರಿ ಪ್ರಾರಂಭಿಸಿ ಅಕ್ರಮವಾಗಿ ಸರ್ಕಾರ ಬಂಡವಾಳ ಸಂಗ್ರಹ ಮಾಡುವಂತೆ ಕಂಡುಬರುತ್ತಿದೆ.
ಇದು ನಮ್ಮ ಮೇಯ್ನ್. ಇದು Karnataka forest code nineteen seventy six ಪ್ರಕಾರ ಏನಿದೆ ಅಂತಂದರೆ, ಇಲ್ಲ ಕೊಟ್ಟು ಇದು ಕೊಟ್ಟಿಲ್ಲ.
ಇಲ್ಲ, ಕೊಡಲಿಲ್ಲ.
ಇಲ್ಲ, ಏನು ಹೇಳ್ತಾ ಅಂತ ಹೇಳಿದ್ರೆ, paper related to Kana Bane land, Kumki land, bot Betta lands, Hadi lands and Kumki cultivation has to be preserved permanently with the government office rules ಅಂತೇಳಿದ್ರೆ, ಈಗಲೂ ಇದೇ ಸರ್ಕಾರದಲ್ಲಿ ಯಾರೇ ಅರ್ಜಿ ಹಾಕಿರೋ ಮಾಹಿತಿಯನ್ನು ಕೊಡೋದಿಲ್ಲ, ಲಭ್ಯವಿಲ್ಲ ಅಂತ ಬರೆಯೋದು, ಸುಲಭದಲ್ಲಿ ಲಭ್ಯವಿಲ್ಲ ಅಂತ ಬರಿಬೋದು. ಆದರೂ ಡಿವಿಷನಲ್ ಕಮಿಷನರ್ ಮೈಸೂರು ಕಚೇರಿಯಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕಡತದ ಇದಿದೆ, ನೃಪತುಂಗ ರೋಡ್ನಲ್ಲಿ ಒಂದು ಸ್ಟ್ಯಾಟಿಸ್ಟಿಕ್ಸ್ ಆಫೀಸ್ ಅಂತಿದೆ, ಅಲ್ಲಿ ಲಭ್ಯ ಇದೆ. ನಾನು ತಿಳಿದ ಪ್ರಕಾರ ಪುತ್ತೂರು ಎ ಸಿ ಆಫೀಸ್ನಲ್ಲಿ ಇಡೀ ಮೂರು ತಾಲೂಕಿದೆ ಇದೆ. ಇಲ್ಲಿ ಪುತ್ತೂರು ಎ ಸಿ ಆಫೀಸ್ ಬಟ್ಟೆ ಗಂಟೆಯನ್ನು ಕಟ್ಟಿ ಈಗ ಆಫೀಸ್ ಚೇಂಜ್ ಆಗೋ ಮತ್ತು ಮೇಲೆ ಹೋಗಿದೆ. ಇಲ್ಲರಲ್ಲಿ ಎ ಸಿ ಆಫೀಸ್ ಹಿಂಬದಿ ಇದರಲ್ಲಿ ಮೇಲೆಲ್ಲ ಇತ್ತು. ನಾನು ತಗೊಂಡಿದ್ದೇನೆ ಕಾಪಿ, ತೋರಿಸ್ತೇನೆ ಅದನ್ನು. ರಿಫಾರ್ಮ್ ಆ್ಯಕ್ಟ್, ಈಗ ಲ್ಯಾಂಡ್ ರೆವಿನ್ಯೂ ಆ್ಯಕ್ಟಲ್ಲಿ ತೊಂಬತ್ನಾಲ್ಕು ಇ ತಂದು ನಾವು ಕೊಡೋದು ಅಂತ ಅವ್ರು ಹೇಳ್ತಾರೆ. ತೊಂಬತ್ನಾಲ್ಕು ಇ ಯಾವಾಗ ಅಸೆಂಬ್ಲಿಯಲ್ಲಿ ಪ್ರಶ್ನೋತ್ತರ ಆಗಿದೆ ಅಂತ ಎಲ್ಲಿ ಸಿಗ್ತಾ ಇಲ್ಲ, ಗಜೆಟ್ನಲ್ಲಿ ಹುಡುಕಿರು ಸಿಗ್ತಾ ಇಲ್ಲ. ಆದರೆ ಅದರಲ್ಲಿ ಸರ್ಕ್ಯುಲರ್ನಲ್ಲಿ ನಾವು ತಂದಿದ್ದೇವೆ, ಲೀಸ್ ಕೊಡೋದು ಅಂತ ಹೇಳ್ತೇವೆ. ಸಾವಿರದ ಎಪ್ಪತ್ನಾಲ್ಕರ ನಂತರ ಲೀಸ್ ಕೊಡುವಂಥ ಸಂಪೂರ್ಣ ಪ್ರೊಹಿಬಿಟೆಡ್ ಕರ್ನಾಟಕದಲ್ಲಿ. ಆವಾಗ ಅವರು ತೊಂಬತ್ನಾಲ್ಕು ಇ ತಂದು ಲೀಸ್ ಕೊಡೋದು ಹೇಗೆ? ಆ ಕ್ಲಾಸ್ ಹಾಕಿದ್ದೇನೆ, ಇದರಲ್ಲಿದೆ, ನಿಮಗೆ ಬೇಕು ಅಂತಲೇ ಫಸ್ಟ್ ರೆಫರೆನ್ಸ್.
ಇದು ರಾಜ್ಯ ಪತ್ರ ಮಾಡಿದ್ದು, ಇದೆಲ್ಲ ನಾವು ಪ್ರೆಸ್ ತಕ್ಕೊಂಡಿದ್ದೇವೆ, ಇದೆಲ್ಲ ಹಿಂದಿನ ವಿಚಾರ. ನೀವು ಹೇಳಿದ ಇದನ್ನು ನಾನು ಕ್ಲಿಯರ್ ಮಾಡ್ತೇನೆ. ಅದರ ಹಿಂದೆ ನಮ್ಮ ಹತ್ರ ಮಾತುಕತೆ ಮಾಡಿದರು, ಬಟ್ ಅವರು ಮಾಡಿದ್ದು ನಾವು ಬೇಡಿಕೆ ಇಟ್ಟದ್ದು ಇದನ್ನೇ ಜಾರಿ ಮಾಡಬೇಕು ಅಂತ. ಇದು ನೋಟ್ ಪುಸ್ತಕ ಆಗಿ ಕೂಡ ಬಂದಿದೆ, ಬಟ್ ಜಾರಿ ಆಗಲಿಲ್ಲ.
ಅದೆಲ್ಲ ಸರ್ ಕಾಪಿ ತೆಗೆದು.
ನಂತರ ಕಾಂಗ್ರೆಸ್ ಸರ್ಕಾರವು ಕೂಡ ಇದನ್ನೇ ಜಾರಿ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ನಾವು ಪ್ರೆಸ್ ತಗೊಂಡಿದ್ದೇವೆ, ನಿಮಗೆಲ್ಲ ಗೊತ್ತಿದ್ದ ವಿಚಾರವೇ. ಈಗ ಅವರು ಏನು ಮಾತುಕತೆ ಮಾಡುವಾಗ ಏನು ಮಾಡಿದ್ದಾರೆ, ಕೊನೆಗೆ ನಾವು ಅದನ್ನು ಸ್ವಲ್ಪ ಬೇರೆ ತಿದ್ದುಪಡಿ ಮಾಡ್ತೇವೆ, ನಮಗೆ ಹಣ ಸಾಕಾಗುವುದಿಲ್ಲ, ಇದು ಹಣ ಬೇಕಾದರೆ ಸ್ವಲ್ಪ ಜಾಸ್ತಿ ಮಾಡಿ ಅಂತ ನಾವು ಒಪ್ಪಿಗೆ ಕೊಟ್ಟಿದ್ದೇವೆ. ಮತ್ತೆ ನಮ್ಮನ್ನು ಕರೀಲಿಲ್ಲ. ಮತ್ತೆ ನಮಗೆ ಪೇಪರ್ನಲ್ಲಿ ಬರುವಾಗಲೇ ಗೊತ್ತು ಲೀಸಿಗೆ ಕೊಡಲಿಕ್ಕೆ ಸರ್ಕಾರ ಆಲೋಚನೆ ಮಾಡ್ತಾ ಉಂಟು ಅಂತ ಮಾತ್ರ ಅದರಲ್ಲಿ ಬಂದದ್ದು. ಅದರಿಂದ ನಂತರ ಮೊನ್ನೆಯವರೆಗೆ ಯಾವುದೇ ಸುದ್ದಿ ಇಲ್ಲ. ನಾವು ಅದನ್ನು ಫಾಲೋ ಅಪ್ ಮಾಡಿ ಆಗುವಾಗಲೇ ಅದು ಪೆಂಡಿಂಗ್ ಉಂಟು ಅಂತ ಬಂದದ್ದು.
ಸರ್, ಈಗ ಜಗದೀಶ್ ಶೆಟ್ಟರ್ ಹೇಳಿರುವಂಥದ್ದು ಕುಮ್ಕಿ ಹಕ್ಕು ರೈತರಿಗೆ ಕೊಡಬೇಕು, ಕೊಡಲಿಕ್ಕೆ ಕರೆಕ್ಟ್ ಇದೆಯಲ್ಲ?
ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಹೌದು ಹೌದು.
ಹೌದು. ಅನಂತರ ಡೆವಲಪ್ಮೆಂಟ್ ಅಲ್ಲಿ ಬೊಮ್ಮಾಯಿ ಟೈಮಲ್ಲಿ ಏನಾಯಿತು?
ಅವರ ಹತ್ರ ನೀವು ಈಗ ಹೇಳಿದ ಬೊಮ್ಮಾಯಿ ಅವರ ಟೈಮಲ್ಲಿ ಆದ ಡೆವಲಪ್ಮೆಂಟು, ಅದರಲ್ಲಿ ಲೀಸಿಗೆ ಕೊಡೋದು ಅಂತೇಳಿ ಅವರು ಪೇಪರ್ನಲ್ಲಿ ಬಂದದ್ದು.
ಹೌದು, ಡೆವಲಪ್ಮೆಂಟ್. ಎಸ್,
ನಾವು ಲೀಸಿನ ವಿಷಯ ಅಲ್ಲಿ ಮಾತಾಡಲೇ ಇಲ್ಲ.
ನನಗೆ ಪತ್ರಿಕೆಯಲ್ಲಿ ಬಂದದ್ದನ್ನೇ.
ಯಾವನೊಬ್ಬ ಅಧಿಕಾರಿ ಹೇಳಿದ್ದ ಅಂತೂ ಅದು ಇದಾಗಲಿಲ್ಲ, ಲೀಸಿಗೆ ಕೊಡುವ ಅಂತೇಳಿ. ಲೀಸಿಗೆ ಕೊಡುವಂಥದ್ದು ತಪ್ಪು, ಸರಿಯಾಗುವುದಿಲ್ಲ ಕಾನೂನು ಪ್ರಕಾರ. ಮತ್ತು ನಿಮಗೆ ಕುಮ್ಕಿಗೆ ವಿಷಯವೇ ಬೇರೆ ಅದು ಅಂತೇಳಿ ಹೇಳಿದ ಕಾರಣ ಅದು.